Puneeth Rajkumar sir. Okay. ಕಾಣದಂತ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈ ಕೊಟ್ಟು ಹೋದ ಹೋದನು. ಆಕಾಶ ಮೇಲೆ ಇತ್ತನು ನಮ್ಮ ಶಿವ ಪಾತಾಳ ಕೆಳಕ ಬಿತ್ತನು. ಆಕಾಶ ಮೇಲೆ ಇತ್ತನು ನಮ್ಮ ಶಿವ ಪಾತಾಳ ಕೆಳಗ ಬಿತ್ತನು. ನಡುವೆ ಈ ಭೂಮಿಯನ್ನು ದೋಣಿಯಂತೆ ತೇಲಿ ಬಿಟ್ಟು ಕಾಣದಂತ ಶಿವ ಕಾಣದಂತ ಮಾಯಬಾಬನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. Thank you. Jai Hind, Jai Karnataka.
Thank you, thank you ಅವರೇ.
ಆಡಿ ನಾನು ಮಾತಾಡಿದ್ದೆ, ಒಂದು ಮುಸ್ಲಿಂ ಯುವಕನ ಪಾತ್ರ ಮಾಡಿದ್ದೆ ಅಂತೇಳಿ. ತುಂಬಾ ಆ, ಬಹಳ ಖುಷಿ ಇದೆ ಈ ಥರದ ಒಂದು ಪಾತ್ರ ಮಾಡಿದ್ದಕ್ಕೆ. ಆ, ಏ- ಏನು ಅಂತ ಜಾತಿ ಮತ್ತೆ ಧರ್ಮನ ಎರಡನ್ನೂ ಮೀರಿದ್ದು ಪ್ರೀತಿ ಅಂತ ಹೇಳಕೊಟ್ಟಿರುವಂತ ಒಂದು ಕತೆ ಇದೆ. ಆಕ್ಚುಲಿ ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಎಲ್ಲ ಎಲ್ಲ ಕಲಾವಿದರು, ಹೀರೋ ಆಗಿರ್ಬೋದು, ಪ್ರತಿಯೊಬ್ಬರು ಹೀರೋಯಿನ್ ಆಗಿರ್ಬೋದು, ಪ್ರತಿಯೊಬ್ಬ ಎಲ್ಲ ಕಲಾವಿದರು ತುಂಬಾ ಅದ್ಭುತ ಮಾಡಿ ಅದ್ಭುತ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನಿರ್ದೇಶಕರು ಆಗಿ ನನ್ನ ಎಲ್ಲ ಸ್ನೇಹಿತರು ಕಲಾವಿದರು, ದೀಪು ದೀಪು ಆಕ್ಚುಲಿ ಡಬ್ಬಿಂಗ್ ಮಾಡಕ್ ಹೋದ್ರೆ ನಾನು ನನ್ನ ವಾಯ್ಸೇ ಇರಲಿಲ್ಲ, ದೀಪುದೇ ವಾಯ್ಸಿದ್ದು, ಕೂಗಾಟ ಚೀರಾಟ ಎಲ್ಲ ಆ ಥರ ಚೀರಾಡಿದ್ರು. ಆಕ್ಚುಲಿ ತುಂಬಾ ಚೆನ್ನಾಗಿ ಕೆಲಸ ದೀಪು ಅವ್ರು ತುಂಬಾ ಕೆಲಸ ಮಾಡಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಬಹಳ ಇಷ್ಟ ಆಯ್ತು ನಂಗೆ ದೀಪು ಜೊತೆ ಕೆಲಸ ಮಾಡ್ಬೇಕು.
ಸಾರು ಒಂದು ಹತ್ತು ಕತೆ ಹೇಳಿದ್ರು ಮೇಡಮ್. ನಾನು ಅವ್ರನ್ನ ನೇರವಾಗಿ ಅಂತೂ ಮೀಟ್ ಆಗಿದ್ದಿಲ್ಲ, ಫೋನಲ್ಲೇ ಮಾತಾಡ್ತಾ ಇದ್ದೆ. ಫೋನಲ್ಲಿ ಮಾತಾಡಿ ಕೆಲವು ವಿಷಯಗಳು ಹೇಳ್ತಾ ಇದ್ರು ನನಗೆ ಅವರು.
ಫೋನಲ್ಲೇ ಹತ್ಕೋತಿರೋದು.
ನಾನು ಫೋನಲ್ಲೇ ಭಾಳಷ್ಟು ಕೇಳಿದ್ದೀನಿ ಸರ್. ಭಾಳಷ್ಟು ಒಂದು ಸರಿ ಫೋನ್ ಹಿಡಿದ್ರೆ sir minimum four three hours ಆದರೂ ಮಾತಾಡ್ತಾ ಇದ್ದೆ ಸರ್ ಖಂಡಿತ. ಅಂದರೆ ಎಲ್ಲವೂ ಕತೆ ಪೂರ್ತಿ ಹೇಳೋಕ್ಕಾಗೋದಿಲ್ಲಲ್ಲ ಸರ್ ಫೋನಲ್ಲಿ. ಕೆಲವನ್ನ ಕೆಲವು ಒಂದು ಇನ್ಸ್ಟೆಂಟ್ ಹೇಳ್ಬಿಟ್ರೆ ಸಾಕು ಸರ್, ಅದ್ರ ಬಗ್ಗೆ ನಾವು ಏನಾದರೂ ಮಾಡ್ಬೋದು ಅಂತ ಒಂದು ಇದು ಬರುತ್ತೆ ಸರ್. ಹೇಳಿದ್ದಾರೆ ಸರ್, ಭಾಳಷ್ಟು ಹೇಳಿದ್ರು ಪಾಪ. ಬಟ್ ಒಂದು ಹಿಂದೂ ಮುಸ್ಲಿಂ ಈ ಥರ ಆಗಿತ್ತು ಸರ್ ನಮ್ಮ ಒಂದು ಇವರಲ್ಲಿ ಫ್ರೆಂಡಲ್ಲಿ ಆಗಿದಾಗ ಹಿಂಗಾಗಿತ್ತು ಅಂತ ಅಂದಾಗ ನಾನು ಓಕೆ ಸರ್, ಭಾಳ ಚೆನ್ನಾಗಿದೆ ಕತೆನು. ಈಗ ಎಲ್ಲ ಕಡೆ ಗೊತ್ತಲ್ಲ ಸರ್, ಹಿಂದೂ ಮುಸ್ಲಿಂ ಅಂತ ಕಾಮನ್ ಆಗಿ ಹೊರಡ್ಸಿ ಹೋಗ್ತಾನೆ ಇರ್ತತೆ, ಬರ್ತತೆ ಇರ್ತದೆ ಸರ್ ಸಮಾಜದಲ್ಲಿ, ಅದು ಕಾಮನ್ ಸರ್. ನಾವೇನಕ್ಕೆ ಮಾಡಿದ್ವಿ ಅಂದ್ರೆ ಸರ್, ಹಿಂದೂ ಮುಸ್ಲಿಂ ಅನ್ನೋದು ಭಾರತ ದೇಶದಲ್ಲಿ ಎಲ್ಲರೂ ಒಂದೇ ಸರ್, ಕರೆಕ್ಟ್ ಅಲ್ಲ ಸರ್? ನಾವೆಲ್ಲರೂ ಒಂದೇ ಅನ್ನೋದನ್ನ ನಾವು ತೋರ್ಸೋಕೆ ಕೊಟ್ಟಿದ್ವಿ ಸರ್ ಅಷ್ಟೇ, ಬೇರೆ ಏನಿಲ್ಲ ಸರ್, ಬೇರೆ ಏನಿಲ್ಲ ಸರ್. ಅದರಲ್ಲಿ ಯಾವ ಒಂದು ಸಂದೇಹನ ನೀವು ಹುಡುಕಂತ ಅವಶ್ಯಕತೆ ಇಲ್ಲ ಸರ್. ಲಾಸ್ಟಿಗೆ ಎಲ್ಲರೂ ಹೌದಲ್ಲಪ್ಪ ಹುಡುಗ ಎಷ್ಟು ಚೆನ್ನಾಗಿ ಮಾಡಿದಾನೆ, ಚೆನ್ನಾಗಿ ಹೇಳಿದಾನೆ, ಇದನ್ನ ನಾವು ಯಾಕೆ ಕರ್ತ್ಕೋಬಾರ್ದು ಅನ್ನೋದೊಂದು ಅವ್ರ ಮೈಂಡಲ್ಲಿ ಬರ್ಬೇಕನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಜನಗಳಿಗೆ ಒಪ್ಸೋಂಥ ವ್ಯವಸ್ಥೆ ಮಾಡಿದ್ವಿ ಸರ್. ಅದನ್ನು ಜನ ಎಷ್ಟರ ಮಟ್ಟಿಗೆ ಒಪ್ತಾರೋ ನಮಗೆ ಗೊತ್ತಿಲ್ಲ ಸರ್. ಒಪ್ಪಬೇಕನ್ನೋದೇ ನಮ್ಮ ಹೃದಯಪೂರ್ವಕವಾದ ಆಸೆ ಸರ್, ಆಕಾಂಕ್ಷೆ ಸರ್. ಸರ್ ಸಾರು ಫೈಟು ಒಂದು ಯಾವುದಾದ್ರೂ ಹೇಳಿದಾಗ ಸರ್ ನನಗೆ ಅದು ಎಕ್ಸ್ಪ್ರೆಷನ್ ಬಂದಿಲ್ಲ ಸರ್, ಕರೆಕ್ಟ್ ಸರ್ ಅವ್ರು ಹೇಳಿದಾಗ. ಆವಾಗ ಒಂದು ಸೆವೆನ್ ತರ್ಟಿಯಿಂದ ಕ್ಯಾಮ್ರಾ ಇಟ್ಟಿದ್ದನ್ನು ಟ್ವೆಲ್ ಓ ಕ್ಲಾಕ್ ಆದ್ರೂ ಒಂದು ಫುಟೇಜ್ ಬರಲಿಲ್ಲ ಸರ್. ಆವಾಗ ನಾನು ಫಾದರ್ ಇದ್ದರು ಸರ್, ಅವರು ಜೆ ಜೆ ಸಾರ್ ಇದ್ದರು. ಆವಾಗ ಅವ್ರಿಗೆ ಹೇಳಿದೆ ಸರ್, ಇಲ್ಲ ಸರ್ ನನಗೆ ಮೈ ಮೇಲೆ ಪ್ರತಿಯೊಂದು ಏಟು ಬಿದ್ದರೆ ಮಾತ್ರ ನಾನು ರಿಯಾಕ್ಷನ್ ಆಗೋದು, ಇಲ್ಲಾಂದ್ರೆ ನನಗೆ ಬರಂಗಿಲ್ಲ ಸರ್. ಇದು ಅಲ್ಲ ಕಣೋ ಕೈಕಾಲು ಮುರಿದು ಹೋಗ್ತಾವ ಅಂತ ಹೇಳಿದ್ರು ಸರ್ ಅವರು.
Correct sir, correct sir, correct sir, correct sir. ಇದು ಫ್ಯಾಕ್ಟ್ ಸರ್. ನಾನು ಯಾಕಂದ್ರೆ ಓಪನ್ ಆಗಿ ಮಾತಾಡ್ಬೇಕು ಸರ್ ಎಲ್ಲದನ್ನ, ಇದ್ದಿದ್ದು ಹೇಳ್ತೀನಿ ಸರ್. ಅವರು ಹೇಳಿದ್ರು ಸರ್, ಚೆನ್ನಾಗಿ ಹೇಳ್ಬಿಡ್ತಾವೆ ಕಣೋ, ಹಂಗೆಲ್ಲ ಹೋಗ್ಬೇಡ ಅಂದ್ರು. ಇಲ್ಲ ಸರ್ ಪರವಾಗಿಲ್ಲ, ನಾನು ಸಹಿಸ್ಕೊಳ್ತೀನಿ ಸರ್. ಹಂಗಾಗಿ ನಾನು ಆರು ಫೈಟ್ ಹಂಗೆ ಮಾಡಿದ್ದೀನಿ ಸರ್. ಖಂಡಿತವಾಗಿಯೂ ತುಂಬ ಇದು ತಗೊಂಡು ಚಂದ್ರು ಬಂಡೆ ಸರ್ ನನಗೆ ಏಟ್ ಬಿದ್ದಂಗಲ್ಲೇ ಜೋಳದ ರೊಟ್ಟಿ ಏನು ವರಿ ಮಾಡ್ಕೋಬೇಡಿ, ಭಾಳ ಗಟ್ಟಿದ್ದಾರೆ ಅಂತಿದ್ರು ಸರ್. ಪಾಪ ಪ್ರೋತ್ಸಾಹಿಸಿದ್ರು, ಉತ್ಸಾಹ ಕೊಡ್ತಿದ್ರು. ಮತ್ತೆ ಸಾರು ಕೂಡ ತುಂಬಾ ಪ್ರೋತ್ಸಾಹಿಸ್ತಾರ.
ನಮ್ಮ ಚಿತ್ರದಲ್ಲಿ ಅಭಿನಯಿಸ್ತಿರ್ತಕ್ಕಂಥ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಜೊತೆಗೆ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡ್ತಾನೆ ಇರ್ತೀವಿ. ಸ್ನೇಹಿತರು ಕೂಡ ಹೌದು, ನಮಗೆ ಮಾರ್ಗದರ್ಶಕರು ಕೂಡ ಹೌದು. ನಮ್ಮ ವರ್ಧನ್ ಸರ್ ಇದ್ದಾರೆ ಜೊತೆಗೆ. ಅವರು ಒಂದು ನಮ್ಮ ಸಹಕಾರದಿಂದ, ಅವರು ಅವರ ಸಹಕಾರದಿಂದ ನಮ್ಮ ಸಿನಿಮಾ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಅದೇ ರೀತಿ ಕಡ್ಡಿ ವಿಶ್ವ ಸರ್ನು ಇದ್ದಾರೆ. ಅವರು ತಮ್ಮ ಡೇಟ್ಗಳನ್ನ ಅಡ್ಜಸ್ಟ್ ಮಾಡಿಬಿಟ್ಟು ನಮ್ಮ ಸಿನಿಮಾಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಬೇರೆ ಬೇರೆ ಚಿತ್ರಗಳಿಗೆ ಅವರು ಶೂಟಿಂಗ್ ಬ್ಯುಸಿ ಇದ್ರು. ಅಂಥ ಟೈಮಲ್ಲಿ ಆಗಲಿ ಮಾಡೋಣ, ಅದೇನು ಡೇಟ್ ಆಗುತ್ತೆ ಹೇಳಿ ಡೈರೆಕ್ಟ್ರೆ, ಬಂದು ಮಾಡ್ಕೊಡ್ತೀನಿ ಅಂತ ಅವರು ಪಾಪ ತುಂಬ ಹೃದಯದಿಂದ ನಮ್ಮ ಸಿನಿಮಾದಲ್ಲಿ ಭಾಗವಹಿಸಿದ್ದಾರೆ.
ಎಲ್ರಿಗೂ ಗೊತ್ತಿರೋ ಥರ ನಂದು ತಾಜ್ ಮಹಲ್ ನನ್ನ debut first cinema. R Chandru ಅವ್ರದ್ದು ಫಸ್ಟು, ನಂದು ಫಸ್ಟ್ ಸಿನಿಮಾ. ಅಲ್ಲಿಂದ ತಾಜ್ವರೆಗೂ ನೀವು ಇವಾಗಲೂ ಗೂಗಲ್ ಸರ್ಚ್ ಮಾಡಿದ್ರೆ ನೋಡ್ಬೋದು, ತಾಜ್ ಮಹಲ್ ಅಂತ ಸರ್ಚ್ ಮಾಡಿದ್ರೆ ಕನ್ನಡ ಸಿನಿಮಾ ಅಂತ ಬರುತ್ತೆ ಫಸ್ಟು. ತಾಜ್ ಮಹಲ್ಗಿನ ತಾಜ್ ಮಹಲ್ ಕನ್ನಡ ಸಿನಿಮಾ ಅಂತ ಸರ್ಚಸ್ ಜಾಸ್ತಿ. ಸೊ ಅದು ನಮ್ಮ ಕನ್ನಡ ಸಿನಿಮಾಗಿರೋ ತಾಕತ್ತು. ಅದೇ ನಿಟ್ಟಿನಲ್ಲಿ ತಾಜ್ ಕೂಡ ಹಿಟ್ಟಾಗ್ಲಿ. ಅವರು ಏನು ನಮ್ಮ ಹೀರೋ ಮತ್ತೆ ಪ್ರೊಡ್ಯೂಸರ್ ಸಿನಿಮಾ ಅಲ್ಲಿ ಒದೆ ತಿಂದಿದಾರೋ ನಿಜವಾಗ್ಲೂ ಅದನ್ನ ಈ ಸಿನಿಮಾ ಸಕ್ಸಸ್ ಅಲ್ಲಿ ಮರೀಲಿ ಅಂತ ಕೇಳ್ಕೊಂತೀನಿ.
ಟೆಕ್ನಿಕಲ್ ಪಾರ್ಟಾಗಿ ಮಾತಾಡಬೇಕು ಅಂದರೆ ಈ ಸಿನಿಮಾನ ನಾವು ಪೂರ್ತಿ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಯಾವುದು ಎಕ್ಸ್ಟ್ರಾ ಏನೂ ಇಲ್ಲದೆ ಏನು ಬೇಕೋ ಅಷ್ಟೇ ಯೂಸ್ ಮಾಡಿಕೊಂಡು ನೀಟಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಒಂದೊಳ್ಳೆ ಕತೆ ಮಾಡಿದ್ದೀವಿ. ತುಂಬ ಜನ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. Thank you so much producer sir, ನಮ್ಗೆ ಚಾನ್ಸ್ ಕೊಟ್ಟಿರೋಕ್ಕೆ, as well as my director. Thank you sir. ಅದು ನಮ್ಮ ತಂದೆಯವ್ರದ್ದು ಕದ್ದಿರೋದು ಸರ್. ನಾನು ಅದೇನಂದ್ರೆ ಒಂದು ಯಾರಾದ್ರೂ ಒಂದು ಒಳ್ಳೆ ಬ್ಯೂಟಿಫುಲ್ ಲೈಟಿಂಗ್ ಮಾಡಿ ಲಡ್ಡು ತರ ಕಾಣಿಸ್ತಾರೆ ಮಾಮ್ ಅಂತ ಹೇಳ್ತಾರೆ ಅವ್ರು ನಮಗೆ. ಅದೊಂದು ನಾನು ಕಾಪಿ ಮಾಡಿದ್ದೀನಿ. ಹೇಳ್ಬೇಕಂದ್ರೆ ಸರ್ ಪೂರ್ತಿ ಎ ಟು ಝೆಡ್ ನಮ್ಮ ತಂದೆಯವ್ರದ್ದೇ ಸರ್. ಇಲ್ಲಿ ಏನ್ ನೋಡಿದೀರಾ ನಮ್ಮ ತಂದೆಯವ್ರದ್ದೇನೆ ಕೆಲಸ. ಅಂದ್ರೆ ಅವರಿಂದಾನೇ ನಾನು ವಿದ್ಯೆ ಕಲ್ತಿದ್ದು. ಅವ್ರು ಬಿಟ್ರೆ ಕೆ ಕೆ ಸರ್ ಜೊತೆ ಹೋದೆ, ಕೆ ಕೆ ಸರ್ ಜೊತೆ ಹೋದ್ರೆ ಇನ್ನೊಂದು ಹೈದ್ರಾಬಾದಲ್ಲಿ ಒಂದು ಪಿ ಸಿ ವಿಂದ ಅವ್ರ ಜೊತೆ ಒಂದ್ ಎರಡು ಮೂವಿ ಮಾಡಿದೆ. ಅದೇ ತರ ಸೊ ಎಲ್ಲ ಮೇಜರ್ ಪ್ಯಾಟರ್ನ್ ರೋಲು ನಮ್ಮ ತಂದೆಯವ್ರದ್ದು.
ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಜನತೆಗೆ. ನನ್ನ ಹೆಸರು ರೋಬ, ನಮ್ಮೂರು Africa. So Taj movie sir sir ಅವಕಾಶ ಕೊಟ್ಟಿದ್ದು ತುಂಬ ತುಂಬ thanks Rajarajan sir, B Rajarath sir, Vardhan sir, Vishwa sir, Deepak sir, ಎಲ್ಲರಿಗೂ ನಮಸ್ಕಾರ.
ಎಷ್ಟು ಈಸಿಯಾಗಿ ಹೇಳ್ತೀನಿ. ಆಗ್ಲಿ ಆಗ್ಲಿ.
ನಾನು ಕನ್ನಡ ಅಭಿಮಾನಿ, ಕನ್ನಡ ಜಾಸ್ತಿ ಬರೋ ಸ್ವಲ್ಪ ಸ್ವಲ್ಪ ಮಾತಾಡ. ಸೊ Team Taj last shooting Yelahanka ಬಂದಿರು, ಅದಕ್ಕೆ ಮೀಟ್ ಮಾಡಿ ಆಮೇಲೆ ಸರ್ ಫೋನ್ ನಂಬರ್ ತಗೊಂಡು ಆಮೇಲೆ ನೆಕ್ಸ್ಟ್ ಟೈಮ್ ಬಂದಿರು. So thank you so much. Jai Hind, Jai Karnataka. Media ತುಂಬ ತುಂಬ thanks ಬಂದಿದ್ದರು ಸ್ನೇಹಿತರು. Thank you so much. Jai Hind, Jai Karnataka. ನಮಸ್ಕಾರ.
ಅದೇ ರೀತಿ ನಾನು ಇವತ್ತು ಈ ಒಂದು ವೇದಿಕೆ ಮೇಲೆ ಬರಲಿಕ್ಕೆ ನನ್ನ ಮಗಳು ಕಾರಣ. ನನ್ನ ಮಗಳಿಗೆ ಏನಾದರೂ ಒಂದು ಈ ಭೂಮಿ ಮೇಲೆ ಏನೋ ಸಾಧನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಅದು ನಮ್ಮ ರಾಜರತ್ನಾಕರ್ ಅವ್ರ ಕಡೆಯಿಂದ ಈ ಒಂದು ಮತ್ತೆ ನಮ್ಮ ಹೀರೋ ಸರ್ ಕಡೆಯಿಂದ ಈ ಒಂದು ಫಿಲಿಮಲ್ಲಿ ಮಾಡುವಂಥ ಒಂದು ಚಿತ್ರದಲ್ಲಿ ಮಾಡುವಂಥ ಅವಕಾಶವನ್ನು ಕೊಟ್ಟರು. ಅದನ್ನು ಕೊಟ್ಟಂಥ ಅವಕಾಶವನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡು ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಆದರೆ ನನ್ನ ಮಗಳಲ್ಲ, ಈಗ ಅವರು ದೇವರಾಗ್ಬಿಟ್ಟಿದ್ದಾರೆ. ಅವರು ದೇವರಾಗಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಕಲೆಯಲ್ಲಿ ತುಂಬ ಆಸಕ್ತಿ ಇತ್ತು. ಮತ್ತು ಮನೇಲಿ ಕೂಡ ಪೂಜೆ ಮಾಡ್ಬೇಕಾದ್ರೆ ಒನ್ ಅವರ್ ಎರಡು ಅವರು ಅಲ್ಲಿ ದೇವ್ರ ಹತ್ರ ಕುತ್ಕೊಂಡಾಗ ಶಾರದಾಂಬೆ ನನ್ನ ಮನೇಲಿ ಬಂದಿದ್ದಾಳೆ ಅನ್ನೋ ಒಂದು ಭಾವನೆ ಕೂಡ ಇತ್ತು. ಇಷ್ಟು ಬೇಗ ದೇವರು ನನ್ನ ಮಗಳನ್ನು ಕರ್ಕತ್ತಾಳೆ ಕರ್ಕತ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ.
ಚೆನ್ನಾಗಿದೆ. ಸೊ ಅದೊಂದು ಬ್ಯೂಟಿಫುಲ್. ನನಗೆ ಕರೆದು ನನಗೆ ಒಂದೆರಡು ಹೇಳಿ ಮಾತಾಡಿದ ಜೈ ಕರ್ನಾಟಕ, ಜೈ ಮಾತೆ.
ಕಾಶಿ.